ಈ ಸಂಘಕ್ಕೆ ವಿರುದ್ಧವಾಗಿ ಬಂದು ಈ ಕಲೆಕ್ಷನ್ ಹೇಳಿದ್ನಲ್ಲ, ಅದೇ ಸದಸ್ಯರ ಹಣಕಾಸಿನ ವ್ಯವಹಾರಕ್ಕೆ ಹೊಡೆದಾಡ್ಕೊಂಡಿರೋದು. ಲೆಕ್ಕ ಕೇಳಿದಾಗ ಎನ್ ಸುಬ್ರಹ್ಮಣ್ಯಾಚಾರ್ಯ ಈ ದುಡ್ಡು ಎಲ್ಲಿದೆ, ಯಾರ ಹತ್ರ ಇದೆ ಅಂದ್ರೆ ಎನ್ ಆರ್ ಆಚಾರ್ಯ ಮಕ್ಕ ನಂಜುಂಡ ಇವರು ಮಂಜುನಾಥಾಚಾರ್ಯ ನೋಡ್ತಾನೆ, ಮಂಜು ಮಂಜುನಾಥಾಚಾರ್ಯ ಮಕ್ಕನ ಎನ್ ಆರ್ ಆಚಾರ್ಯ ನೋಡ್ತಾರಂತೆ, ನಮಗೆ ಗೊತ್ತಿಲ್ಲ. ಅವ್ರು ಹೇಳಿ ಎಲ್ಲಿದೆ ದುಡ್ಡು ಅಂತ ಹೇಳಿದ್ದಕ್ಕೆ ಅದೇ ಗಲಾಟೆಗಳಾಗಿ ಆ ಎನ್ ಸುಬ್ರಹ್ಮಣ್ಯಾಚಾರ್ಯನ ಹೊಡೆದಿದ್ವಿ.
ಸರ್ ಇವಾಗ
ಪ್ರೈವೇಟ್ ನಮ್ದಲ್ಲ, ನಮ್ಮದು ಪಾಪಾಗ್ನಿ ಮಠ ಎಷ್ಟಿದೆ ಮಠ, ಅದು ಒಂದು ಸರ್ವೆ ನಂಬರ್ ಇಪ್ಪತ್ತೆರಡು ಗುಂಟೆ ಅದು. ಇನ್ನು ಈ ಕಡೆಗೆ ಚೌಲ್ಟ್ರಿ ಅದೆಲ್ಲ ಕಟ್ಟಿದ್ದೀವಿ, ನೀವು ಚೆನ್ನಾಗಿ ಗಮನಿಸಿರ್ಬೋದು. ಆ ಚೌಲ್ಟ್ರಿ ಅದೆಲ್ಲ ಇರೋದು ಅದೊಂದು ಸರ್ವೆ ನಂಬರ್, ಹತ್ತುವರೆ ಎಕರೆ ಅದು. ಟೋಟಲ್ಲಿ ಅಲ್ಲಿ ಪಾಪಾಗ್ನಿ ಮಠದ ಹತ್ರ ಇದ್ದಿದ್ದು ನೂರು ವರ್ಷಗಳ ಹಿಂದೆ ಹದಿಮೂರು ಹದಿನಾಲ್ಕು ಎಕರೆ ಅಷ್ಟೇ ಅಲ್ಲಿ ಇದ್ದಿದ್ದು. ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಅಲ್ಲಿ ಬೇಚರ ಗ್ರಾಮ ಅಂತ ಒಂದು ಊರು ಊರಿತ್ತು, ಒಂದು ದೇವಸ್ಥಾನನೂ ಇದೆ, ಇದೆ ಮುತ್ಯಾಲಮ್ಮ ದೇವಸ್ಥಾನ ಅದು ಮೂರು ಸೇರಿ ಅದು ಗ್ರಾಮಕ್ಕೆ ಸೇರಿತ್ತು.
ಇದೆ.
ಯಾವುದು? ಜೋಡಿ ಜಡದ ತಿಮ್ಮನಹಳ್ಳಿ ಗ್ರಾಮಕ್ಕೆ ಸೇರಿತ್ತು. ಆ ಗ್ರಾಮನ ಹರಾಜು ಹಾಕ್ತಾರೆ, ಸೇಲಿಗೆ ಬರುತ್ತೆ. ಸೇಲಿಗೆ ಬಂದಾಗ ಮೂರು ಸಾವಿರ ರೂಪಾಯಿಗೆ ನಮ್ಮ ಜನಾಂಗದವರು ಉದ್ದಂಡಾಚಾರ್ಯರು ಮತ್ತು ಹಂಪಣ್ಣ ಅಂತ, ಹಂಪಣ್ಣ ಉಮಿಯಾಚಾರಿ ಉದ್ದಂಡಾಚಾರ್ಯ ಇವರು ಊರೂರು ತಿರುಗಿ ಕಲೆಕ್ಷನ್ ಮಾಡಿ ಅದೆಲ್ಲ ಲೆಕ್ಕ ಇದೆ. ನಾಲ್ಕಾಣಿ, ಎರಡಾಣಿ, ಒಂದಾಣಿ ಕೊಟ್ಟಿರೋದು ಲೆಕ್ಕ ಇದೆ, ಇಂತಿಂಥವ್ರು ಇಷ್ಟು ಕೊಟ್ಟಿದ್ದಾರೆ. ಆ ದುಡ್ಡಲ್ಲಿ ಮೂರು ಸಾವಿರ ರೂಪಾಯಿಗೆ ಅದು ಬೇಚರ ಗ್ರಾಮ ಅಂತ ತೊಂಬತ್ತೆರಡು ತಗೊಂತಾರೆ ಸೇಲ್ಗೆ. ಮೂವತ್ತೇಳು ಮೂವತ್ನಾಲ್ಕರಲ್ಲಿ ಮೂವತ್ತೇಳು ಲೆಕ್ಕ ಪುಸ್ತಕದಲ್ಲಿದೆ, ರಿಜಿಸ್ಟರ್ ಪೇಪರ್ ಇದೆ ನಮ್ಮ ಹತ್ರ, ಲ್ಯಾಂಡ್ ಪರ್ಚೇಸ್ ಆಗಿದೆ ಒಂದು ಬೋರ್ಡ್ ಇದೆ ಅಲ್ಲಿ. ಅಲ್ಲಿಂದ ಲೆಫ್ಟ್ಗೆ ಬರೋದು, ರೈಟ್ ಸೈಡ್ ಸ್ವಲ್ಪ ಬರುತ್ತೆ ಕ್ರಾಸ್ ಆಗಿ ಮರಿಯಪ್ಪನ ಮಠದ ಮರಿಯಪ್ಪನ ಆಶ್ರಮದ ಆಶ್ರಮದ ಕಾಂಪೌಂಡ್ ವರ್ಗು ಅಲ್ಲೊಂದು ಕಾಲುವೆ ಬರುತ್ತೆ. ಮೂರು ಜನ ಎನ್ ಆರ್ ಆಚಾರ್ಯ,
ರಘುನಾಥಾಚಾರ್ಯ.
ರಘುನಾಥಾಚಾರ್ಯ, ಗೋಪಾಲ ಕೃಷ್ಣಾಚಾರ್ಯ, ಈ ಮೂರು ಜನನ ನಾವು ತೆಗೆದಾಕಿದ್ವಿ.
ಮೂರು ಜನ.
ತೆಗೆದಾಕಿದಾಗ ಅವರು ಈ
ಬೇರೆ ಅವರು.
ಟ್ರಸ್ಟ್ ವಿರುದ್ಧವಾಗಿ ಅವರು ನಡ್ಕೊಳ್ತಾ ಇದ್ದಿದ್ದಕ್ಕೋಸ್ಕರ ಯಾವುದೇ ಕಾರ್ಯಕ್ರಮದಲ್ಲಿ ಬರ್ತಾ ಇರಲಿಲ್ಲ, ಅದರಿಂದ ಅವ್ರನ್ನ ತೆಗೆದಾಕಿದ್ರು. ಅವ್ರ ಜೊತೆಗೆ ಇವ್ರು ಸೇರಿಕೊಂಡು ಇನ್ನೊಂದು ಟ್ರಸ್ಟ್ ಮಾಡ್ಕೊಂಡು ಬಂದರು ಅವರು. ಆ ಟ್ರಸ್ಟಲ್ಲಿ N R Achari, A B Manjunathachari, C G Nanjundachari, Raghunathachari, V V Subramanyachari, V Subrahmanyachari, ಮತ್ತೆ
B N N Subrahmanya.
N N Subrahmanyachari ಇವ್ರು ಸೇರಿಕೊಂಡು ಅವರೊಂದು ಟ್ರಸ್ಟ್ ಮಾಡ್ಕೊಂಡಿದ್ದಾರೆ. ಅವರು ಈಗ ಜಮೀನು ಮಾರಿದ್ರು.
ಇವ್ರಿಗೆ ನಾವು ಅವಕಾಶ ಕೊಟ್ಟಿರ್ಲಿಲ್ಲ. ನಮ್ಮನ್ನು ಕೇಳಿದ್ರು ಅವ್ರೆ, ದಾರಿಗೋಸ್ಕರ ಬಿಟ್ಕೊಡಿ, ದುಡ್ಡು ಕೊಡ್ತೀವಿ. ನಾವು ದೇವಸ್ಥಾನದ ಯಾವುದೇ ಪರಭಾರ ಮಾಡೋಕ್ಕೆ ನಮ್ಗೆ ಅಧಿಕಾರ ಇಲ್ಲ. ನಾವು ಅಧಿಕಾರ ಅಂದ್ರೆ ಟ್ರಸ್ಟ್ಗೆ ಅಧಿಕಾರ ಇರ್ಬೋದು ಯಾವುದೋ ಒಂದು ರೂಪದಲ್ಲಿ, ಆದ್ರೆ ಕಳಿಬಾರ್ದು ಅನ್ನೋ ಉದ್ದೇಶ ಇಟ್ಕೊಂಡು ನಾವು ಯಾವುದೇ ಅವ್ರಿಗೆ ಅವಕಾಶ ಕೊಟ್ಟಿರ್ಲಿಲ್ಲ. ನಮ್ಮ ರೋಡಲ್ಲೇ ಓಡಾಡ್ಕೊಂತಾ ಇದ್ರು ಯಾರು ಆ ಕಡೆ ಆಶ್ರಮ ಕಟ್ಟಿರೋರು, ಈಗ ಅವರು ಮಾರ್ಕೊಂಡಿರೋದು.
ಯಾವ ಆಶ್ರಮ ಸರ್?
ಗುರು ಗುರುಭವನ ಅಂತ ಕಟ್ಟಿದ್ದಾರೆ.
ಛತ್ರ ಇತ್ತಲ್ಲ, ಅದು ಹಿಂದ್ಗಡೆ.
ಸರ್, ಇಲ್ಲಿ ಮೂಲ ಮೂಲ ಟ್ರಸ್ಟ್ ಹಿಂದೆ ನಿಮ್ಮನ್ನು ಬಿಟ್ಟು ಈಗ ಅವ್ರು ಬೇರೆ ಇದೇ ಹೆಸರು ಇಟ್ಕೊಂಡು
ನಮ್ಮ ಹಾ
ನಿಮ್ಮ ಮೂಲ ಟ್ರಸ್ಟ್ ಹೆಸರೇನು ಸರ್?
ಡೂಪ್ಲಿಕೇಟ್ ಮಾಡಿದ್ರು.
ಶ್ರೀ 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 ದಕ್ಷಿಣ ಕಾಶಿ ಪಂಚನಂದಿ ಮಹಾಪುಣ್ಯಕ್ಷೇತ್ರ ಪಾಪಾಗ್ನಿ ಮಠ ಚಾರಿಟಬಲ್ ಟ್ರಸ್ಟ್, ಇದೇ ಹೆಸರು ಅವರು ಇಟ್ಟು ಇಟ್ಟಿದ್ದಾರೆ.
ನಿಮ್ಮ ಟ್ರಸ್ಟ್ ಆಸ್ತಿ.
ಅದು ಟೋಟಲ್ ಇದ್ದಿದ್ದು ತೊಂಬತ್ತು ಎಕರೆ. ಈ ಉಳುವಂದೇ ಭೂಮಿ ಅನ್ನೋ ಒಂದು ಕಾನೂನು ತಂದ್ರಲ್ಲ, ಆಗ ಸ್ವಲ್ಪ ಜಮೀನುಗಳು ಹೋಗಿದೆ.
ಹ್ಮ್.
ಅದ್ರ ಮೇಲೂ ಕೇಸುಗಳು ನಡೆಸ್ತಾ ಇದ್ವಿ, ಟ್ರಿಬ್ಯುನಲ್ನಲ್ಲೂ ನಡೀತಾ ಇದ್ವಿ, ಹೈಕೋರ್ಟಲ್ಲೂ ನಡೆಸ್ತಾ ಇದ್ವಿ.
ಯಾರು ಇಲ್ಲ, ಗೊತ್ತಿಲ್ಲ.
ಅದು ಬಿಟ್ಟು ಇನ್ನೊಂದಷ್ಟು ಜನ ಮನೆ ಉಳುಮೆ ಮಾಡಕ್ ಶುರು ಮಾಡಿದ್ದಾರೆ. ಅದು ಇವ್ರದೇ ಕುಮ್ಮಕ್ಕು, ಇವ್ರು ಅವ್ರ ಜೊತೆ ಸೇರ್ಕೊಂಡಿದ್ದಕ್ಕೋಸ್ಕರ ಆ ಗ್ರಾಮಸ್ಥರು.
ಸರ್, ನಿಮ್ ಟ್ರಸ್ಟ್ ಹೌದು.
ಸಾವಿರದ ಎರಡರಲ್ಲಿ ಅವ್ರದ್ದು ಎರಡ್ ಸಾವಿರದ ಇಪ್ಪತ್ತ ಮೂರು ಇಪ್ಪತ್ಮೂರು
ಮೂರು ಇಪ್ಪತ್ತ್ಮೂರು
ಎರಡ್ ಸಾವಿರದ ಎರಡು ಟ್ರಸ್ಟ್ ಹೋಲ್ಡಿಂಗ್ ಇರುವಾಗ ಇಪ್ಪತ್ತ್ಮೂರವರು ಹೆಂಗ್ ಮಾರಕ್ಕೆ ಸಾಧ್ಯ ಆಯಿತು?
ಮಾಡಿದ್ದಾರೆ ನೋಡಿ.
ಮಾಡಿದ್ದಾರೆ ನೋಡಿ.
ಅದನ್ನು ನಾವು ಪಾರ್ಟಿ ಮಾಡಿದ್ದೀವಿ ಎ ಆರ್ ಆಫೀಸ್.
ಅದೇ ಚಾಲೆಂಜ್ ಮಾಡಿದ್ವಿ ಕೋರ್ಟ್ನಲ್ಲಿ, ಇನ್ನೂ ನಡೀತಾ ಇದೆ.
ಸರ್, ಇವಾಗ
ಮಠದ ಅಭಿವೃದ್ಧಿಯನ್ನು ಮಾಡಿದ್ದೀವಿ. ದೇವಸ್ಥಾನದ್ದು ದೇವಸ್ಥಾನ ಎಲ್ಲ ಬಿದ್ದೋಗಿತ್ತು.
ಅಲ್ಲ, ಸಮಾಜಕ್ಕೆ ಏನ್ ಕೊಡುಗೆ?
ಚೌಲ್ಟ್ರಿ ಕಟ್ಟಿದ್ದೀವಿ, ಫಾರ್ಟಿ ಬೈ ಒನ್ ಟ್ವೆಂಟಿ ಚೌಲ್ಟ್ರಿ.
ಆಮೇಲೆ ಬಾತ್ರೂಮ್ಸು ಟಾಯ್ಲೆಟ್ಸ್ ಕಟ್ಸಿದ್ದೀವಿ.
ಹತ್ತು ಸಾವಿರ ಜನಕ್ಕೆ ನಾವು ಊಟಗಳು ಹಾಕ್ತೀವಿ ಬಾಬು.
ಅಲ್ಲ, ಹೇಳಿದ್ರೆ ಒಳ್ಳೆ ಅದು ಸಮಾಜದ್ದೇ ಅಲ್ವಾ ಆಸ್ತಿ.
ದನ
ಆ, ಇಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಯಾರ ಹತ್ರ ನಾವು ಡೊನೇಷನ್ ತಗೊಂಡಿಲ್ಲ.
ಸರ್, ಅವ್ರು ಹೇಳ್ತಿರೋದು.
ಹೀಗೆ ಇತ್ತೀಚೆಗೆ ಅದು ಕಿತ್ತಾಟಗಳು ಎರಡು ಮೂರು ವರ್ಷದಿಂದ, ಎಪ್ಪತ್ತೊಂದು ವಯಸ್ಸಿಂದ ಏನಿರ್ಲಿಲ್ಲ, ಎಪ್ಪತ್ತೊಂದು ವಯಸ್ಸಿಂದ ಸಂಘ ನೋಡ್ಕೊಂತ ಇತ್ತು. ಎರಡ್ ಸಾವಿರದ ಎರಡರಲ್ಲಿ ಅಲ್ಲಿ ಸ್ವಾಮೀಜಿ ಅಂತ ಒಬ್ರು ಬಂದ್ರು, ಅಲ್ಲಿ ಪೀಠಾಧಿಪತಿಗಳು ಅಂತ ಸರ್ಕಾರದ ಆದೇಶ ತಗೊಂಡು ಅವ್ರ ಮೇಲೆ ಕೇಸ್ ನಡ್ಸೋಕ್ಕೋಸ್ಕರ ನಾವು ಕೇಸ್ ನಡೆಸಿದ್ವಿ. ಪಾಪಾಗ್ನಿ ಮಠ ಮುಜರಾಯ್ದೆಲ್ಲ ಒಂದು ಕಮ್ಯುನಿಟಿದು ಅಂತ ಹೈಕೋರ್ಟ್ ಅಲ್ಲಿ ಆರ್ಡರ್ ಮಾಡಿಸಿದ್ವಿ. ಮುಜರಾಯಿಗೆ ಹೋಗಿತ್ತು, ಮುಜರಾಯಿಂದ ನಮ್ಮ ಸಮಾಜಕ್ಕೆ ವಾಪಸ್ ತಂದ್ವಿ. ಕೇಸ್ ನಡೆಸಿದ್ ನಾವೇ, ನಮ್ಮ ಹಿರಿಯರಲ್ಲ. ಈಗಿರೋ ಟ್ರಸ್ಟೇ ಕೇಸ್ ನಡೆಸಿದ್ದು, ವಾಪಸ್ ಬಂತು ನಮ್ಗೆ. ಕರ್ನಾಟಕದಲ್ಲಿ ಯಾವುದೇ ಒಂದು ಮಠ ಇದುವರೆಗೂ ಆ ಥರ ವಾಪಸ್ ಬಂದಿಲ್ಲ, ನೀವು ತಿಳ್ಕೊಳ್ಳಿ, ಅದು ಬಹಳ ದೊಡ್ಡ ವಿಷಯ. ಗೌರ್ಮೆಂಟಿಂದ ಮತ್ತೆ ಆ ಮಠದ ವಾರಸುದಾರರಿಗೆ ವಾಪಸ್ ಬಂದಿರೋದು ಕರ್ನಾಟಕದಲ್ಲಿ ಪಾಪಾಗ್ನಿ ಮಠ ಒಂದೇ.
ಆ ಆರ್ಡರ್ ಕಾಪಿ ಪಕ್ಕದ ರಾಜ್ಯದವರು ಇಸ್ಕೊಂಡು ಹೋದ್ರು ನಮ್ಮ ಹತ್ರ ಬಂದು, ಆಂಧ್ರ ಪ್ರದೇಶದವರು ಮಠಗಳದ್ದು ಬಂದು. ಅಂದ್ರೆ ಅದು ವಾಪಸ್ ಬರಕ್ ಕಾರಣ ಏನು ಅಂದ್ರೆ, ಅಲ್ಲಿ ನಮ್ಮ ಗುರುಗಳ ಸಮಾಧಿಗಳಿದೆ. ಬರೀ ದೇವಸ್ಥಾನ ಆದ್ರೆ ಅದು ಬರ್ತಿರ್ಲಿಲ್ಲ, ಅದು ಮಠ ಸಮಾಧಿಗಳಿದೆ. ಆದ್ರಿಂದ ಅವ್ರ ಜನಾಂಗದ್ದು ನಿಮ್ಗೆ ಹೆಂಗ್ ಬಂತು ಮುಜರಾಯಿಗೆ ಅಂತ ಕೋರ್ಟ್ ಕೇಳ್ತು, ಹೈಕೋರ್ಟ್ ಕೇಳಿದಾಗ ಗೌರ್ಮೆಂಟ್ ಸೆಕ್ರೆಟರಿಯೇಟ್ ಇಲ್ಲ ಪಾಪ.
ಕೃಷ್ಣಾಚಾರ್ಯ ಅವರೆಲ್ಲ ಅದೇ ಇದೇ ತರ ಈ ಸಂಘದ ಪಾಪಾಗ್ನಿ ಮಠದ ಟ್ರಸ್ಟ್ಗೆ ಅವನು A B Manjunatha Acharya, N Enjaracharya, C G Nanjundachari ಅಂತ ಇವರು ಸೇರ್ಕೊಂಡು ಇದನ್ನ ಹೊಡೆದ್ರು. ಹೊಡೆದ್ಬಿಟ್ಟು ಬೇರೆ ಅಮೆಂಡ್ಮೆಂಟ್ ಒಂದು ಮಾಡ್ಕೊಂಡು ಟ್ರಸ್ಟ್ ಹೆಸರುಗಳಲ್ಲಿ ಇದು ಡೂಪ್ಲಿಕೇಟ್ ಸಿಗ್ನೇಚರ್ಗಳೆಲ್ಲ ಮಾಡಿ ಅದೊಂದು ಟ್ರಸ್ಟ್ ಅವರೊಂದು ಮಾಡ್ಕೊಂಡು ಬಂದಿದ್ದಾರೆ. ಈ ಮಂಜುನಾಥ್ ಅವನು ತಮ್ಗೆ ಗೊತ್ತಿರೋಂಗೆ ಈಗೆಲ್ಲ ಹೇಳಿದ್ರು, ನಗರಸಭೆಯಲ್ಲಿ ಬಹಳ ಅಕ್ರಮಗಳು ಮಾಡಿದ್ದಾನೆ. ಪೈಪುಗಳು ಕಳ್ಳತನ ಮಾಡೋದು, ಕೋಪಗಳು, ಬೋರ್ ಪೈಪ್ಗಳು ಎಲ್ಲ ಕದಿಯೋದೇ ಒಂದು. ಪೇಪರ್ ಅಲ್ಲಿ ಬಂದಿದ ತಕ್ಷಣ ಹೋಗೋದು ಸ್ಟೇಷನ್ ಅಲ್ಲಿ, ಇಲ್ಲ ನಾನು ಮುಟ್ಟಿಲ್ಲ, ವಾಪಸ್ ತಂದು ಹಾಕಿದ್ದೀನಿ, ಅದು ಬೇರೆ ಕೆಲಸಕ್ಕೆ ತಗೊಂಡು ಹೋಗಿದ್ದೆ ಅಂತ ಹೇಳ್ಬಿಟ್ಟು ಅವನು ಜನರ ಕಾಲು ಹಿಡ್ಕೊಂಡು ಈ ತರ ಕೇಸುಗಳು ವಾಪಸ್ ಆಗ್ತದೆ. ಈಗ ಅಲ್ಲಿ ಮೀಟಿಂಗ್ ನಡೆಯುವಾಗ ಎನ್ ಸುಬ್ರಹ್ಮಣ್ಯಾಚಾರ್ಯ ಅನ್ನುವನ ಮೇಲೆ ಇವನು ಎಲ್ಲಿ ಮಂಜುನಾಥಾಚಾರ್ಯ ಗಲಾಟೆ ಮಾಡಿ ಅಲ್ಲೇ ಮಾಡಿದ್ದಾನೆ. ಅದಾದ ಮೇಲೆ ಅವನು ಮನೆಗೆ ಹೋಗ್ತಾ ಇರ್ಬೇಕಾದ್ರೆ ಕಸ್ಬಾ ಸ್ಟೇಷನ್ ಆ ಕೋರ್ಟ್ ಮಧ್ಯೆ ರೋಡಲ್ಲಿ ಅವರು ಸುಬ್ರಹ್ಮಣ್ಯಾಚಾರಿ ಮಗ ಸೂರಜ್ ಅಂತ, ಆಮೇಲೆ ಇವನು ಮಂಜುನಾಥಾಚಾರ್ಯ ಮಗ ವಿನಯ್ ವಿನೀತ್, ಆಮೇಲೆ ಇನ್ನು ವೀರೇಂದ್ರ, ಇನ್ನು ನಾಲ್ಕು ಜನ ಸೇರ್ಕೊಂಡು ಅವನು ಗಾಡಿಯಿಂದ ಎಳ್ಕೊಂಡು ಇಷ್ಟುದ್ದ ಕಟ್ಟಿಗೆಯಲ್ಲಿ ಹೊಡೆದು ಕಲ್ಲಲ್ಲಿ ಹೊಡೆದು ಅಲ್ಲೇ ನಡೆಸಿ ಸಾಯಿಸ್ಬಿಡ್ತೀವಿ ನಿಮ್ಮನ್ನ ಅಂತ ಹೇಳಿ ಬೆದರಿಕೆ ಹಾಕಿ ಹೋಗಿದ್ದಾರೆ.
ನಾಲ್ಕು ಜನ.
ಅದು ಕಂಪ್ಲೇಂಟ್ ಆಯ್ತು, ಹಾಸ್ಪಿಟಲ್ ಅಲ್ಲಿ ಅಡ್ಮಿಟ್ ಆಗಿ ತಿರ್ಗಾ ಪೊಲೀಸ್ನವರು ಇವರು ಮಂಜುನಾಥ್ ಮೇಲೆ ಯಾವುದೇ ತರ ಆ ಕ್ರಮ ತಗೊಳ್ತಾ ಇಲ್ಲ. ಏನೋ ಒಂದು ರಾಜಕೀಯ ಆ ಸೈಕಲ್ ಒಂದು ಗಲಾಟೆ ನಡೀತದೆ, ಅವ್ರ ಹತ್ರ ಹೋಗಿ ಗಲಾಟೆ ಮಾಡಿದ್ದಾರೆ. ಆಮೇಲೆ ಆ ಐದು ಐದು ಲಕ್ಷ ಆ ಅಮ್ಮನ ಹತ್ರ ಕೇಳಿದ್ದಾರೆ. ತಿರ್ಗಾ ಸ್ಟೇಟ್ಮೆಂಟ್.